ಹುಣಸಗಿ ತಾಲೂಕಾ ಮಾಳ್ನೂರಿನಲ್ಲಿ ವೈಶಿಷ್ಟ್ಯಪೂರ್ಣ ಮೊಹರಂ ಆಚರಣೆ. ದಿನಾಂಕ 17 ಜುಲೈ 2024ರಂದು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಮಾಳ್ನೂರಿನಲ್ಲಿ ಮೊಹರಂ ಅನ್ನು ಪ್ರತಿ ವರ್ಷವೂ ಆಚರಿಸುವಂತೆ ಈ ವರ್ಷವೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಶುಭ ಸಂದರ್ಭದಲ್ಲಿ ಮಾಳನೂರಿನ ಸುತ್ತಮುತ್ತಲ ಗ್ರಾಮದ ಜನತೆ ಭಾಗವಹಿಸಿ ಭಕ್ತಿ ಶ್ರದ್ಧೆಯಿಂದ ಸೇವೆ ಸಲ್ಲಿಸಿದರು. ಮೊಹರಂ ಇದು ಮುಸ್ಲಿಂ ಬಂಧುಗಳ ಶೋಕಾಚರಣೆಯ ದಿನವಾಗಿದೆ. ಆದ್ದರಿಂದ ಮುಸ್ಲಿಂ ಬಂಧುಗಳು ಇದನ್ನು ಶಾಂತಿ ಸಂಯಮದಿಂದ ಆಚರಿಸುತ್ತಾರೆ. ಏಕೆಂದರೆ ಈ ಮೊಹರಂ ಧರ್ಮ ಅಧರ್ಮದ ಸಂಘರ್ಷದಲ್ಲಿ ಧರ್ಮವಂತರು ಹುತಾತ್ಮರಾದ ದಿನವಾಗಿದೆ. ಅಧರ್ಮವನ್ನು ಹತ್ತಿಕ್ಕಲು ಪ್ರಾಣವನ್ನು ಅರ್ಪಣೆ ಮಾಡಿದ ಪ್ರವಾದಿ ಮೊಹಮ್ಮದರ ಮಕ್ಕಳಾದ ಹಸನ್ ಮತ್ತು ಹುಸೇನ್ ವೀರಮರಣವನ್ನಪ್ಪಿದ ದಿನವಾಗಿದೆ. ಇದು ಇಸ್ಲಾಮಿಕ್ ಕ್ಯಾಲೆಂಡರ್ನ ಹೊಸ ವರ್ಷದ ಮೊದಲ ಹಬ್ಬವಾಗಿದೆ. ಇತಿಹಾಸದ ಉದ್ದಕ್ಕೂ ಕಾಲಕಾಲದಿಂದಲೂ ಬಂದ ಈ ದಿನದ ಮಹತ್ವವನ್ನು ಅಂದು ಜನಪದರು ಪದಕಟ್ಟಿ ಹಾಡಿದರು.
अल्लाह और रसूल की पहचान अली है, मैं पंजतनी हूँ, मेरा ईमान अली है।
ಅದನ್ನು ರಿವಾಯತ್ ಎಂದು ಕರೆದರು. ಮುಸ್ಲಿಂ ಬಾಂಧವರು ಈ ಹಬ್ಬವನ್ನು ಪುಣ್ಯತಿಥಿ ಎಂದು ಆಚರಿಸಿದರೆ, ಹಿಂದೂಗಳು ಈ ಹುತಾತ್ಮರ ಶೌರ್ಯ ಸಾಹಸಗಳನ್ನು ಕುಣಿತದ ಮೂಲಕ ಅನುಕರಣೆ ಮಾಡಿ ಬೆಂಕಿ ಹಾಯುವ ಮೂಲಕ ಆ ನೋವನ್ನು ಸಹಿಸಿ ಆ ಮಹಾನುಭಾವರ ತ್ಯಾಗ ಬಲಿದಾನಗಳನ್ನು ಸ್ಮರಿಸುತ್ತಾರೆ. ಇಂತಹ ಸ್ಮರಣೆ ಈ ಮೊಹರಂ ಹಬ್ಬವನ್ನು ಮಾಳ್ನೂರು ಗ್ರಾಮದಲ್ಲಿ ವಿಶೇಷವಾಗಿ ಆಚರಿಸಲಾಗುತ್ತದೆ. ಅದರಲ್ಲೂ ಗ್ರಾಮ ಗ್ರಾಮಗಳ ಮಧ್ಯದಲ್ಲಿ ಸಹೋದರ ಬಾಂಧವ್ಯವನ್ನು ತೋರಿಸುವ ಪರಂಪರೆ ಮಾಳನೂರು ಮೊಹರಂ ಹಬ್ಬದಲ್ಲಿದೆ. ಮೊಹರಂ ಪ್ರಾರಂಭವಾದ ದಿನದಿಂದ ವಿವಿಧ ರೀತಿಯಲ್ಲಿ ಸೇವೆಗಳನ್ನು ಗ್ರಾಮದ ಹಿಂದೂ ಮುಸ್ಲಿಂ ಬಂಧುಗಳು ನೆರವೇರಿಸಿ ಕೊನೆಯ ದಿನವಾದ ಕತಾಲ್ ರಾತ್ರಿಯ ದಿನದಂದು ಪಕ್ಕದ ವಜ್ಜಲ್ ಗ್ರಾಮದಲ್ಲಿ ದೇವರುಗಳಿಗೆ ಮಾಳ್ನೂರು ಗ್ರಾಮದ ದೇವರುಗಳು ಭೇಟಿಯಾಗಿ ಪಾದಯಾತ್ರೆಯ ಮೂಲಕ ಇಡೀ ಗ್ರಾಮದ ಜನತೆ ನಡೆದು ಹೋಗುತ್ತದೆ. ಇದು ನಾಲ್ಕೈದು ತಲೆಮಾರಿನಿಂದಲೂ ನಡೆದು ಬಂದದ್ದಾಗಿದೆ. ಈ ಸಂದರ್ಭದಲ್ಲಿ ಮಾಳ್ನೂರು ಗ್ರಾಮದ ದೇವರುಗಳು ವಜ್ಜಲಕ್ಕೆ ಹೋಗುವವರೆಗೂ ಅಲ್ಲಿ ಲೋಬಾನವನ್ನಾಗಲಿ ನೈವೇದ್ಯವನ್ನಾಗಲಿ ನೆರವೇರಿಸುವುದಿಲ್ಲ. ಈ ವಿಶೇಷ ಪರಂಪರೆ ಈ ಮೊಹರಂ ದಿನದಂದು ಇಂದಿಗೂ ನೋಡಲು ಸಿಗುತ್ತದೆ ಎಂದರೆ ಬಾಂಧವ್ಯ ಎಷ್ಟು ಮಹತ್ವದ್ದು ಎನ್ನುವುದು ಇವರ ಭಾವೈಕ್ಯತೆಯಿಂದ ತಿಳಿದು ಬರುತ್ತದೆ. ಪ್ರತಿ ಹಬ್ಬಗಳು ಇದೇ ರೀತಿ ಇದ್ದರೆ ಇಲ್ಲಿ ಜಾತಿ ದ್ವೇಷಗಳೇ ಇರುವುದಿಲ್ಲ ಎಂಬುದು ಗ್ರಾಮಸ್ಥರ ಅಭಿಪ್ರಾಯವಾಗಿದೆ.
ईमान अली है।